Belekeri ಅದಿರು ನಾಪತ್ತೆ ಪ್ರಕರಣದಲ್ಲಿ ಶಾಸಕ ಸತೀಶ್ ಸೈಲ್‌ಗೆ ಹೈಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. ಸತೀಶ್ ಸೈಲ್ ಸೇರಿ ಎಲ್ಲ ಆರೋಪಿಗಳಿಗೂ ಜಾಮೀನು. ಸೆಷನ್ಸ್ ಕೋರ್ಟ್ ಆದೇಶ ಅಮಾನತ್ತು ಮಾಡಿದ ಹೈಕೋರ್ಟ್. ದಂಡದ ಮೊತ್ತ 25% ಪಾವತಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠ ಈ ಆದೇಶ ಹೊರಡಿಸಿದೆ. Belekeri ಅದಿರು ನಾಪತ್ತೆ ಪ್ರಕರಣ ಶಾಸಕ ಸತೀಶ್ ಸೈಲ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸತೀಶ್ ಸೈಲ್ ಸೇರಿ ಎಲ್ಲ ಆರೋಪಿಗಳಿಗೂ ಜಾಮೀನು. ಅದರ ಜೊತೆ ಜೊತೆಗೆ ಸೆಷನ್ಸ್ ಕೋರ್ಟ್ ಆದೇಶ ಅಮಾನತ್ತು ಮಾಡಿದೆ. ದಂಡದ ಮೊತ್ತ ಏನಿದೆಯಲ್ಲ ಅದರಲ್ಲಿ 25% ಪಾವತಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠ ಈ ಆದೇಶ ಹೊರಡಿಸಿದೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಒಂದು ಸತೀಶ್ ಸೈಲ್ಗೆ ಹೈಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ, ಜಾಮೀನು ಕೊಟ್ಟಿದೆ. ಅದರ ಜೊತೆ ಜೊತೆಗೆ ಸೆಷನ್ಸ್ ಕೋರ್ಟ್ ಆದೇಶ ಅಮಾನತು ಮಾಡಿದೆ. ದಂಡದ ಮೊತ್ತ 25% ಇಳಿದಿದೆ. ಒಟ್ಟಾರೆ ಆದೇಶದ ಸಂಕ್ಷಿಪ್ತ ವಿವರ ತಿಳಿಸೋದಾದ್ರೆ.
ಭವನ, ಸೆಷನ್ಸ್ ಕೋರ್ಟ್ ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸತೀಶ್ ಸೈಲ್ ಸೇರಿ ಒಟ್ಟು 7 ಜನರಿಗೆ ಎಲ್ಲರಿಗೂ ಕೂಡ 7 ವರ್ಷಗಳ ಜೈಲಿನ ಅಂದ್ರೆ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿ ಆದೇಶವನ್ನ ಮಾಡಿತ್ತು. ಅಂದ್ರೆ 2010ರಲ್ಲಿ ಬೆಲೆಕೆರೆ ಅದಿರ ಅಂದ್ರೆ ಬಂದರು ಬಳಿ ಅದಿರನ್ನ ಏನು ಕಳ್ಳತನ ಮಾಡಿದ್ರು ಅನ್ನುವಂತ ಆರೋಪ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂತಹ ವಾದ ಪ್ರತಿವಾದವನ್ನ ಆಲಿಸಿದಂತ ಸೆಷನ್ಸ್ ಕೋರ್ಟ್ ಅವರಿಗೆ ಶಿಕ್ಷೆಯನ್ನ ಪ್ರಮಾಣ ಪ್ರಕಟವನ್ನ ಮಾಡಿತ್ತು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸೆಷನ್ಸ್ ಕೋರ್ಟ್ ನೀಡಿರುವಂತಹ ಆದೇಶ ಸರಿಯಾಗಿಲ್ಲ, ಅದನ್ನ ಮತ್ತೆ ನಾವು ಅಪೀಲ್ ಆಗ್ತೇವೆ ಅಂತೇಳಿ ಒಂದು ಅಪೀಲ್ ಅರ್ಜಿಯನ್ನ ಹಾಕಿದ್ರು. ಸಾಮಾನ್ಯವಾಗಿ ಒಂದು ಅರ್ಜಿಯನ್ನ ಹಾಕಿದ ಸಂದರ್ಭದಲ್ಲಿ ಅಲ್ಲಿ ಹೈಕೋರ್ಟ್ ನಲ್ಲಿ ಕೂಡ ಒಂದು ಸುದೀರ್ಘವಾದಂತಹ ವಾದ ಪ್ರತಿವಾದ ನಡಿಬೇಕಾಗತ್ತೆ. ಆ ಸಂದರ್ಭದಲ್ಲಿ ಆರಂಭಿಕವಾಗಿ ಈ ಒಂದು ಆದೇಶವನ್ನ ಅಮಾನತಿನಲ್ಲಿಟ್ಟು ಆರೋಪಿಗಳಿಗೆ ಜಾಮೀನನ್ನ ಕೊಡಬೇಕು ಅಂತೇಳಿ ಅವರ ಪರ ವಕೀಲರುಗಳು ಹೈಕೋರ್ಟ್ ಮುಂದೆ ಅರ್ಜಿಯನ್ನ ಸಲ್ಲಿಸಿದ್ರು. ಇವತ್ತು ಬೆಳಿಗ್ಗೆ ವಿಚಾರಣೆ ನಡೆಸಿದಂತ ನ್ಯಾಯಾಲಯ ಸಂಜೆ ಒಳಗಾಗಿ ಆದೇಶವನ್ನ ಮಾಡ್ತೇವೆ ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅಂದ್ರೆ ಕೆಲವೇ ನಿಮಿಷಗಳಿಂದಷ್ಟೇ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಎಂ ನಾಗಪ್ರಸನ್ನ ಅವರು ಆದೇಶವನ್ನ ಮಾಡಿರುವಂತದ್ದು. ಅಂದ್ರೆ ಆಯ್ತು, ಇದನ್ನ ಅಪೀಲ್ ಅರ್ಜಿಯನ್ನ ಸ್ವೀಕಾರ ಮಾಡಿರುವಂತದ್ದು. ಮತ್ತೆ ಇಲ್ಲಿ ಕೂಡ ಒಂದು ಸುದೀರ್ಘವಾದಂತಹ ವಾದ ಪ್ರತಿವಾದ ಮುಂದೆ ನಡೆಯುತ್ತೆ. ಈಗ ಸದ್ಯಕ್ಕೆ ಈಗ ಸೆಷನ್ ಕೋರ್ಟ್ನ ಆದೇಶವನ್ನು ಅಮಾನತಿನಲ್ಲಿಟ್ಟು ಎಲ್ರಿಗೂ ಜಾಮೀನನ್ನು ನೀಡಲಾಗ್ತಿದೆ ಅನ್ನುವಂತ ಆದೇಶವನ್ನು ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಒಟ್ಟು ಏನು 44 ಕೋಟಿ ಹಣವನ್ನ ಏನು ದಂಡದ ರೂಪದಲ್ಲಿ ವಿಧಿಸಿತ್ತು. ಅದರಲ್ಲಿ ಟೋಟಲ್ ಅಂದ್ರೆ ಯಾರ್ಯಾರ ವಿರುದ್ಧ ಎಷ್ಟೆಷ್ಟು ದಂಡವನ್ನ ವಿಧಿಸಲಾಗಿತ್ತು ಅದರಲ್ಲಿ 25% ಅನ್ನ ಡೆಪಾಸಿಟ್ ಮಾಡಬೇಕು ಅಂತೇಳಿ ಆದೇಶವನ್ನ ಮಾಡಿರುವಂತದ್ದು. 25% ಅದೇ ಅಂದ್ರೆ ಹಣವನ್ನ ಡೆಪಾಸಿಟ್ ಮಾಡಿದ ನಂತರ ಈ ಆದೇಶ ಒಂದು ಅಪ್ಲೈ ಆಗುತ್ತೆ. ಹಾಗಾಗಿ ಇವತ್ತು ಅಥವಾ ನಾಳೆ ಎಲ್ಲಾ ಆರೋಪಿಗಳು ಕೂಡ ಬಿಡುಗಡೆ ಆಗುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹದ್ದು.
ಸೊ ಈ ಪ್ರಕರಣದಲ್ಲಿ ತಿರುವು ಹೆಂಗ್ ಸಿಕ್ತು ಈ ಆದೇಶದಿಂದ?
ಭಾವನಾ,
ಇದರ ಜೊತೆಗೆ what next ಇವಾಗ?
ಅಂದ್ರೆ ಇಲ್ಲಿ ಹೈಕೋರ್ಟ್ಗೆ ಸಾಮಾನ್ಯವಾಗಿ ಅಪೀಲ್ ಬಂದ ಸಂದರ್ಭದಲ್ಲಿ ಅಪೀಲ್ ಅಲ್ಲಿ ಕೂಡ ಮತ್ತೆ ಟ್ರಯಲ್ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಟ್ರಯಲ್ ನಲ್ಲಿ ಸೆಷನ್ಸ್ ಕೋರ್ಟ್ ಮಾಡಿದಂತ ಆದೇಶ, ಟ್ರಯಲ್ ಕೋರ್ಟ್ ನಲ್ಲಿ ನಡೆದಂತ ಟ್ರಯಲ್ ಏನಿದೆ ಅದು ಸರಿನಾ ತಪ್ಪಾ ಅನ್ನುವಂಥದ್ದು ಹೈಕೋರ್ಟ್ ನಲ್ಲಿ ಮತ್ತೊಮ್ಮೆ ಸಂಪೂರ್ಣವಾಗಿ ಟ್ರಯಲ್ ನಡೀತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಒಂದು ಈಗ ಸೆಷನ್ಸ್ ಕೋರ್ಟ್ ನ ಆದೇಶ ಸರಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಸಾಮಾನ್ಯವಾಗಿ ಹೈಕೋರ್ಟ್ ಮತ್ತೆ ಅಂದ್ರೆ ವಾದವನ್ನ ಕೇಳಿ ನಿರ್ಧಾರ ಮಾಡ್ಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಆರೋಪಿಗಳು ತಾವು ಕೋರ್ಟ್ ನೀಡುವಂತ ಮುಂದಿನ ಆದೇಶಕ್ಕೆ ಬದ್ಧವಾಗಿರ್ತೇವೆ, ಈ ಒಂದು ಟ್ರಯಲ್ ನಡೆಯುವವರೆಗೂ ಕೂಡ ಹೈಕೋರ್ಟ್ ನಲ್ಲಿ ಮತ್ತೆ ಹಿಯರಿಂಗ್ ಕಂಪ್ಲೀಟ್ ಆಗುವವರೆಗೂ ಕೂಡ ಜಾಮೀನನ್ನ ಕೊಡಬೇಕು, ಯಾವುದೇ ಕಂಡೀಷನ್ಸ್ ಅನ್ನು ಹಾಕಿದ್ರು ಕೂಡ ನಾವು ಅದಕ್ಕೆ ಬದ್ಧವಾಗಿರ್ತೇವೆ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಇಲ್ಲಿ ಸೆಷನ್ಸ್ ಕೋರ್ಟ್ ಮಾಡಿದ ಆದೇಶ ಸರಿ ಅಥವಾ ತಪ್ಪು ಅನ್ನುವಂಥದ್ದನ್ನ ಯಾವುದನ್ನು ಹೇಳಿಲ್ಲ. ಈಗ ಸದ್ಯಕ್ಕೆ ಇಲ್ಲಿ ಅಪೀಲ್ ಅನ್ನ ಅಕ್ಸೆಪ್ಟ್ ಮಾಡಿರುವಂತಹ ನ್ಯಾಯಾಲಯ ಕೆಳ ನ್ಯಾಯಾಲಯ ಆದೇಶವನ್ನ ಅಮಾನತಿನಲ್ಲಿ ಅಂದ್ರೆ ಸೆಟ್ ಅಸೈಡ್ ಮಾಡುತ್ತೆ. ಸೊ ಆ ಆದೇಶವನ್ನ ಸಂಪೂರ್ಣವಾಗಿ ವಾದ ಪ್ರತಿವಾದ ಆದೇಶದ ನಂತರ ಒಂದು ಸೆಷನ್ ಕೋರ್ಟ್ ಮಾಡಿರುವಂತಹ ಆದೇಶ ಸರಿ ಇದೆ ಅಂತ ಹೇಳಿ ಎತ್ತಿ ಹಿಡಿಬಹುದು, ಅಥವಾ ಈ ಸೆಷನ್ ಕೋರ್ಟ್ ಮಾಡಿರೋ ಆದೇಶ ಸರಿ ಇಲ್ಲ ಅನ್ನುವಂಥದ್ದಕ್ಕೂ ಅನ್ನುವಂಥ ಆದೇಶವನ್ನು ಮಾಡಿದ್ದೇ ಆದಲ್ಲಿ ಅದಕ್ಕೆ ಸೂಕ್ತವಾದಂತಹ ಕಾರಣಗಳನ್ನು ನೀಡಬೇಕಾಗುತ್ತೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಸೆಷನ್ ಕೋರ್ಟ್ ಮಾಡಿದಂತ ಆದೇಶ ಸರಿ ತಪ್ಪು ಅನ್ನುವಂಥದ್ರಲ್ಲಿ ಯಾವುದೇ ರೀತಿಯಾದ ನಿರ್ಧಾರಕ್ಕೆ ಬಂದಿಲ್ಲ. ಕೇವಲ ಅಪೀಲ್ ಅನ್ನ ಅಕ್ಸೆಪ್ಟ್ ಮಾಡುವ ಮೂಲಕ ಆದೇಶವನ್ನ ಅಮಾನತಿನಲ್ಲಿಟ್ಟು ಅಂದ್ರೆ ಸೆಟ್ ಅಸೈಡ್ ಮಾಡಿ ಸದ್ಯಕ್ಕೆ ಜಾಮೀನನ್ನು ನೀಡಿರುವಂತದ್ದು. ಈಗ ಸದ್ಯಕ್ಕೆ ಆ ಆರೋಪಿಗಳು ಸತೀಶ್ ಸೈಲ್ ಸೇರಿದಂತೆ ಒಟ್ಟು 7 ಜನ ಆರೋಪಿಗಳಿಗೆ ಒಂದು ರಿಲೀಫ್ ಸಿಕ್ಕಿದೆ. ಅಂದ್ರೆ ಈಗ ತಕ್ಷಣಕ್ಕೆ ಜೈಲಿಂದ ಹೊರಗಡೆ ಬರಬಹುದು. ಅದಾದ ನಂತರ ಹೀಗೆ ಸೆಷನ್ಸ್ ಕೋರ್ಟ್ ನಲ್ಲಿ ಅವರು ಟ್ರಯಲ್ ಅನ್ನ ಎದುರಿಸಿದ್ರು, ಆ ಸಂಪೂರ್ಣವಾಗಿ ಮತ್ತೊಮ್ಮೆ ಹೈಕೋರ್ಟ್ ನಲ್ಲಿ ಆ ಟ್ರಯಲ್ ಅನ್ನ ಎದುರಿಸಬೇಕಂತ ಅನಿವಾರ್ಯತೆಗಳಿರುವಂತದ್ದು. ಸದ್ಯಕ್ಕೆ ಇವತ್ತಿನ ಆದೇಶ ಆರೋಪಿಗಳಿಗೆ ಒಂದು ರೀತಿ ರಿಲೀಫ್ ಅಂತಾನೆ ಹೇಳ್ಬೋದು. ಭವನ.
ರೈಟ್, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.